ಯವ್ವ, ಇವನೇನ ಬೇ ಎಷ್ಟೊತ್ತಾತು ತೀರ ಗಾಡಿನ ಚಕ್ಡಿ ಹೊಡ್ದಂಗೆ ಹೊಡ್ಕೊಂಬಂದಾನ ಅಲ್ಲಿಂದನ. ಇಲ್ಲಿ ಬಂದು ಈಗ ನೋಡು ಊರಾಕ ಬಂದಾನ. ಇನ್ನೊಂದು ನಾಲ್ಕೈದು ಮನೆ ದಾಟ್ ಹೋದೆ ಅಂದ್ರತ್ಲಾಗ ಅವ್ರ ಮನಿನ ಬರ್ತೈತಿ. ಅಲ್ಲಿ ಇಳಿಸಿದ ಮೇಲೆ ಹೋಗಕ್ಕೆ ಬರ್ತೈತೆ ಅವನಿಗೆ. ಅರ್ಜೆಂಟ್ರಿ ಅಕ್ಕಾರ, ಅರ್ಜೆಂಟ್ ಆಗೈತ್ರಿ ಅಕ್ಕಾರ ಅನ್ಕಂತ ಇಳ್ದು ಪುಸುಕ್ಕನ ಓಡ್ ಹೋದವ. ನೋಡು ಹೋಗಿ ಎಟತ್ತಾತು. ನಾ ಅಲ್ಲೇ ಅಂದೆ, ಇವನ್ ಗಾಡಿನ ಬ್ಯಾಡ ಬೇವ, ಬೇರೆ ಗಾಡಿ ಮಾಡಿದ್ರ ಆತಂತಂದು. ನೀನು ಏ ಇಲ್ ಬಾ ಪರಿಚಯಗಳ ಮಗ, ನೂರು ಹೆಚ್ಚು ಕಮ್ಮಿ ತಗಂತಾನ ಬಾಡಿಗೆ ನಂದು ಇವನ್ನ ಕರೆದೆವ. ಅಲ್ಲ, ನನಗೇನು ಕನಸು ಬಿದ್ದತ್ತೇನ ಇವ್ನಿಗೆ ಹಿಂಗೆ ಹೊಟ್ಟೆ ಕೆಡ್ತೈತಿ ಹಿಂಗೆ ಆಕತಿ ಅನ್ನೋದು? ಗಾಡಿ ಏನೋ ಸಾವ್ಕಾಸ ಹೊಡಿತಾನ, ಒಟ್ಟು ದಡಿಕೆ ಆಗ್ಲಾರ್ದಂಗೆ ಟಿಜರಿ ಕಾಟು ಏನು ಮುರಿಯೋದು ಪರ್ಯದು ಆಗಂಗಿಲ್ಲ, ನೆಗ್ಗ ನುಗ್ಗಿಕಾಯಿ ಆಗಂಗಿಲ್ಲ ಅಂತ ನಾನು ಇವಂದ ಗಾಡಿ ಇರಲಿ ಅಂತ ಅನ್ನವ. ನೀ ನೋಡ್ತೀಯ ಅನ್ನೋದು ನೀನು ಹೋಲ್ ಬಿಡು ಬರ್ತಾನ, ಏನಾಗಂಗಿಲ್ಲ. ಏನು ಹೊಟ್ಟೆ ಏನು ಅದೇನೋ ಅಂತಾರಲ್ಲ, ಸಾಲ್ಗಾರ ನಿಂತ್ರು ಇವ್ರು ನಿಲ್ಲೋದಲ್ಲ ಏಲ್ಗಾರ, ತಡ್ಕ ಒಂಚೂರು ಏನಾಗೋದಿಲ್ಲ ಪಾಪ, ಹಂಗೆ ಮಾಡಬಾರ್ದು. ಯಾರ ಮಾತಾಡ್ದಂಗಾತು. ಅಯ್ಯೋ ಇವ್ರು ತಾಯಿ ಮಗಳು ಇಲ್ಲಿ ತನಕ ಎದಕ್ಕೆ ಬಂದಾರ? ಅದ ಗಾಡಿ ಅಂತ ನಿಂತ್ಕೊಂಡು ತಡಿ, ಏನೋ ಮುಂದಕ್ಕೆ ಹೋಗಿ ಕೇಳೇ ಬಿಡೋಣ. ಬಕಕ ರೇಣಮ್ಮ, ಯಾಕೆ ಇಲ್ಲಿ ನಿಂತಿರಲ್ಲ, ಒಳಗಾರ ಬರ್ರಿ. ಏನವ ಬಾಗಲ್ದಾಗ ನಿಂತ್ಕೊಂಡ್ಬಿಟ್ರಿ ಯಾಕೆ? ನಮ್ಮಂತ ಬಡವ್ರ ಮನೆ ಬರಬಾರ್ದನ? ಅದು ನನ್ನ ಮಗಳಿಗೆ ಟಿಜರಿ ಕಾಟ ಕೊಡ್ಬೇಕಾಗಿತ್ತ, ತರಕ್ ಹೋಗಿದ್ವಿ. ಇವ ಗಾಡಿ ಡ್ರೈವರ್ ಅವ್ನಿಗೆ ಯಾಕ ಹೊಟ್ಟೆ ಸರಿ ಇಲ್ಲ ಅಂತವ. ಹಾದ್ಯಾಗಿಂದ ಬರಬೇಕಾರಿದ್ದ ಈಗ ನಾಲ್ಕು ಸಲ ಆತ್ ನೋಡು, ಇಳಿಯೋದು ಗಾಡಿ ನಿಲ್ಸೋದು ಓಡ್ ಹೋಗೋದು ಹಿಂಗ ಮಾಡಕತ್ತೇನ. ಬ್ಯಾಡ, ತನಗೆ ಆರಾಮಿಲ್ಲ ಅಂದ್ರೆ ಬೇರೆ ಗಾಡಿ ಯಾರಿಗಾರ ಹೇಳ್ಬೇಕ. ನಾ ಒಳ್ಳೆ ಇವನ್ ನೆಚ್ಚಿ ಗಾಡಿ ಮಾಡ್ಕೊಂಬಂದೆ ನೋಡವ. ಹಾ ನೀನ ಬಂದಿದ್ದೆ ಅಂದ್ರೆ ಅಲ್ಲ ಬಂದೆ ಎರಡು ಮೂರು ತಾಸು ಆಕತ್ ನಾವು ಮನೆಗೆ. ನೀವು ತಂದ ಬಿಟ್ರೇನು ಸಾಮಾನನ್ನ? ಚಲೋ ಆತ್ ಬಿಡು. ಸಂಘದಾಗಿನ ಲೋನ್ ಸಿಕ್ಕದಕ್ಕೆ ಭಾಳ ಉಪಕಾರ ಆತ್ ನೋಡವ. ಹಾಂ, ತಿಂಗಳ ತಿಂಗಳ ತಪ್ಪಿಸ್ದಂಗೆ ಕಟ್ಟಿಸ್ ಕಟ್ಕೊಂಡು ಹೋಗ್ಬೇಕವ, ಇಲ್ಲ ಅಂದ್ರೆ ಮುಂದಿನ ಸಲ ಸಾಲನ ಸಿಗಂಗಿಲ್ಲ. ನಾನು ನಿನ್ನೆ ಹೊಸ ಮಷಿನ್ ತಂದೆ ಕರೆಂಟಿಂದ. ನಿಮಗೆ ಕರೆದಿದ್ನವ, ನೀನು ಯಾಕೆ ಬರಲೇ ಇಲ್ಲ ಬಗ್ಗೆ? ಮನ್ಯಾಗ ಒಂಚೂರು ಕೆಲಸ ಇತ್ತು ಬಿಡ, ಹಂಗಾಗಿ ಬರೋದಾಗ್ಲಿಲ್ಲ. ಏ ಮತ್ತೆ ಮುಂದಿನ ಸಲ ಬರ್ತಾನಲ್ಲ ಜಂಪರ್ ಪಂಪರ್ ಹೊಲ್ಯಾಕ ಹಾಕಕ್ಕ, ಅವಾಗ ನೋಡ್ತಂತಾಗ. ಹ್ಞೂ ಸರಿ ಬಿಡವ, ಆಗಲಿ, ಯಾರು ಬೇಡ ಅಂತಾರ ಅವಾಗ ಬಂದಾಗ ನೋಡುವಂತೆ. ಅಂದಂಗೆ ಟಿಜರಿ ಕಾಟ ಏನು ರೇಟ್ ಆದ್ವು? ಪಲ್ಲಂಗ ಇಪ್ಪತ್ತು ಸಾವಿರ ಅಂದವ ಅವನು. ನಾವೆಲ್ಲಿ ಇಪ್ಪತ್ತು ಸಾವಿರ ಕೊಡೋದಾಕತಿ, ಅದಕ್ಕೆ ಬೇಡಪ್ಪ, ಕೊಡೋದಾದ್ರೆ ಕೊಡು, ಬಿಡೋದಾದ್ರೆ ಬಿಡು, ಒಂದು ರೇಟ್ ಹೇಳ್ತೇವೆ ನೋಡು ಅಂದು ಹತ್ತು ಸಾವಿರಕ್ಕೆ ರೇಟ್ ಮುಗಿಸಿದ್ವಿ. ಕಟ್ಗೆ ಕಾಟ ಭಾರಿ ಚಲೋ ಐತಿ, ಮಸ್ತ್ ಐತಿ, ಅದ್ರ ಮೇಲೆ ಹಾಸೋದು ಕೊಟ್ಟಾನ. ಹೌದೇನ? ಚಲೋ ಆತ್ ಬಿಡು ಹಂಗಾರ, ಗಾಡಿ ತಗೊಳದ್ ತಪ್ತಲ್ಲ. ಹ್ಞೂ ಅದ ಮತ್ತೆ ಟಿಜರಿನ ಚಲೋದ ತಗನ್ಯವ. ಮತ್ತು ಸಾಮಾನು ಪಾಮಾನು ಭಾಳ ಅದು ಅಂದ್ರೆ ಇಟ್ಕೊಳಕ್ ಜಾಗನ ಇಲ್ದಂಗೆ ಆಕತಿ. ಅಲ್ಲೇದಲ್ಲೇ ಹಾಕಿದೆ ಅಂದ್ರೆ ಬರೇ ಧೂಳ ದುಮ್ಮ ಹಿಡಿದು ಬಟ್ಟಿತ್ತು ಬರೇ ಒಗದು ಹಾಕೋದು, ಒಣಗಿಸೋದು, ಮಡ್ಚಿಡೋದು ಇದು ಆಕತೆ. ಅದಕ್ಕೆ ಟಿಜರಿನ ಒಟ್ಟು ದೊಡ್ಡದಿತ್ತಂದ್ರೆ ಎಲ್ಲವನ್ನ ಒಳಗಿಟ್ಟು ತನ್ನ ಸುಭದ್ರಕ್ಕೆ ಇಟ್ಕೊಂಡು ಕಿಲಿ ಹಾಕ್ಯಂತಾಳ. ಆಕಿ ಸುಭದ್ರಕ್ಕೆ ಇಟ್ಕೊಂತಾಳ ಅಂದ್ರೆ ಅವ್ರ ಮನ್ಯಾಗ ಯಾರದಾರ? ನಾದ್ನೇರ ಇಲ್ಲ, ನೆಗೆಣ್ಣರ ಇಲ್ಲವ. ಈಕೆ ಒಬ್ಬೇಕಿ, ಈಕೆ ರಾಣೇನ ಈಕೆ, ಮನೆ ಸೊಸಿನ ಈಕೆ, ಕೆಲಸದಕ್ಕಿನ ಈಕೆ, ಹೌದಲ್ಲ? ಮತ್ತೇನೈತಿ, ನಡೀತಿತ್ತು. ಇರ್ಲಿ ಬಿಡು, ತಂದಿರಲ್ಲ ಚಲೋ ಆತು.
ಅಮ್ಮ ಬನ್ನಿ ಹೋಗೋಣ.
ಮುಗಿತಾ ಯಪ್ಪ ನಿನ್ನ ಕೆಲಸ? ಅಯ್ಯ ಪುಣ್ಯಾತ್ಮ, ಯಾರ ಮಕ ನೋಡಿದ್ವಿ ಏನು ಬಿಡ ನಾವು ಇವತ್ತು, ಇನ್ನೊಳ್ಳೆ ಗಾಡಿ ಹಿಡಿದ್ವಿ ನಾವು.
ಏನು ಮಾಡೋದಮ್ಮ, ಅದು ಬಾಯಿಗೆ ಊಟ ಸವಿಗೆ ಬರೋದಿಲ್ಲ, ರುಚಿಗೆ ಹತ್ತೋದಿಲ್ಲ ಅಂದು ಮೆಣಸಿನ್ಕಾಯಿಗೆ ತಿಂದ್ಬಿಡ್ತೀವಿ. ಮೆಣಸಿನ್ಕಾಯಿಗೆ ತಿಂದರೆ ಮಾರನೇ ದಿವಸ ಇದೇ ಕೆಲಸನೇ, ಹೋಗೋದು ಕೂತ್ಕೊಳ್ಳೋದು, ಹೋಗೋದು ಕೂತ್ಕೊಳ್ಳೋದು, ಬೇರೆ ಕೆಲಸನೇ ಆಗೋದಿಲ್ಲ.
ನೀನು ಯಾಕೆ ಮೆಣ್ಸಿನ್ಕಾಯಿ ತಿನ್ನಕ್ಕೆ ಹೋಗ್ಬೇಕಪ್ಪ? ನಿನ್ನ ವಯಸ್ಸಿಗೆ ತಕ್ಕಂಗೆ ಉಣ್ಬೇಕು. ವಯಸ್ಸಾದ್ಮೇಲೆ ಉಪ್ಪು ಖಾರ ಹುಳಿ ಎಲ್ಲ ಒಟ್ಟು ಕಮ್ಮಿನ ತಿನ್ಬೇಕು. ಹಾಂ, ನೀವೆಲ್ಲಿ ಕೇಳ್ತೀರಿ ವಯಸ್ಸಾದ್ಮೇಲೆ ಇನ್ನೊಟ್ಟು ಜಾಸ್ತಿನ ಉಪ್ಪು ಖಾರ ಹಾಕಿ ಮಾಡ್ರಿ ಅಂತೀರಿ, ಮತ್ತು ಹಿಂಗಾಗಿ ಹೊಟ್ಟೆ ಕೆಡ್ತಾವು. ಹ್ಞೂ, ಬೇಸದೆ ನಡಿ, ಏನಾರ ಯಾಕಾಗಲಿ ಅದ. ಮತ್ತೆ ಹೋಗೋದಿದ್ರೆ ಈಗ ಹೋಗಿ ಬಂದ್ಬಿಡಪ್ಪ. ನಾಲ್ಕು ಹೆಜ್ಜೆ ಮತ್ತೆ ದಾಟದ್ರಾಗ ನೀ ಮತ್ತೆ ಇಳಿಸಿ ನಿಲ್ಲಸಾಕ್ ಹೋಗ್ಬೇಡ ಗಾಡಿನ. ಸೀದಾ ಈಗ ನನ್ನ ಮೊಮ್ಮಗಳ ಮನೆ ತನಕ ಹೋಗೇನಿಲ್ಲ ನೋಡು. ನೀ ಏನು ಹೇಳಿದ್ರೆ ನಿಲ್ಸಂಗಿಲ್ಲ. ನಿನ್ನ ಗಾಡಿ ಹೊಲಸಾದ್ರೆ ಅಡ್ಡಿಲ್ಲ, ನೀ ಎಲ್ಲ ತಗೊಂಡೋಗಿ ತೊಳ್ಕ, ನಾವೇನು ಮಾಡೋಣ? ಸರಿಯಾಗಿ ಹೇಳಿದ್ ಬಿಡ್ಬೇರೆ ಅಣ್ಣಮ್ಮ ನೀನು. ಮತ್ತೇನು ಮಾಡ್ತಿ ಬಿಡ. ಆ ಊರಿಂದ ಈ ಊರಿಗೆ ಬರೋ ತನಕ ಅಂದ್ರೆ ನನಗರ ತಲೆ ಕೆಟ್ಟು ಹೋತು, ಸಾಕು ಸಾಕಾಗಿ. ನಡೀಪ, ಹತ್ತು ಗಡ ಗಡ. ಸಾವ್ಕಾಸ್ ಸಾವ್ಕಾಸ್ ನಿಧಾನ ಕೊಡಿ ನಮ್ಮಪ್ಪ. ಅಲ್ಲಿ ಮೇನ್ ರೋಡ್ನಾಗ ಸಾವ್ಕಾಸ್ ಬಂದು, ಇಲ್ಲಿ ಓಣಿ ಬಾಗಿಲ್ದಾಗ ಎಷ್ಟು ಜೋರು ಹೋಗಿಲ್ಲ, ಸಣ್ಣ ಮಕ್ಕಳು ಮುದುಕರು ಓಡಾಡ್ತಿರ್ತಾರ. ಸ್ವಲ್ಪ ಸಾವ್ಕಾಸ್ ಹೋಗು, ಏನು ಅರ್ಜೆಂಟ್ ಇಲ್ಲ.
ಅಮ್ಮ, ಅರ್ಜೆಂಟು ನಿಮ್ದುಗೆ ಇಲ್ಲ, ಆದರೆ ನಮ್ದುಗೆ ಇದೆ.
ಬಾರ್ಲೇ ಹೇಮಿ, ಮುದ್ಕೋಕ್ಕನ ಮನೆ ತನಕ ಹೋಗಿ ತಿಜರಿ ಕಾಟೆ ಹೆಂಗದ ನೋಡ್ಕೊಂಬರೋಣ. ನಾನು ತಗೋಬೇಕು. ನಮ್ಮ ಮದ್ವ್ಯಾಗ ನಾವು ಏನು ಭಾಳ ತಗೊಂಡಿಲ್ಲವ, ಅದಕ್ಕೆ ನಮ್ಮಪ್ಪರು ಏನು ಅಷ್ಟು ಕೊಡಿಸಿಲ್ಲ. ಅದಕ್ಕೆ ಹೆಂಗದ ನೋಡ್ಕೊಂಡು ಮುಂದಿನ ಸಲ ಲೋನ್ ಆದ್ಮೇಲೆ ತಗೊಳಕ್ ಬರ್ತೈತಿ. ಅವ್ರ ಮನೆ ತನಕನ ಹ್ಞೂ ಒಲ್ಲೋಗ ನಾನು ನಾನು ಕಂಡೆ ಅಂದ್ರೆ ಸಾಕಾಕಿ ರೊಕ್ಕ ತಂದು ಕೊಡು ಅಂತ ನಿಂದಿರ್ತಾಳ. ನಾವಲ್ಲವ, ನೀವು ಹೋಗಿ ಹೋಗ್ಬೇಕಾರ. ಏ ಬಾಪಾರ, ಆಕೆ ಎಲ್ಲಿ ಈಗ ನಿನ್ನ ಲಕ್ಷ ಕೊಡ್ಬೇಕು? ಮನ್ಯಾಗ ಬೀಗರ್ ತಂದ ಸಾಮಾನು ನೋಡ್ಕೇವ ಅಂತ ನಿಂತಿರ್ತಾಳ. ಇದು ಹೆಂಗೈತೆ ಅದು ಹೆಂಗೈತೆ ಅಂತಂದು ನಿನ್ನ ಯಾವಾಗ ಲಕ್ಷ್ಯ ಮಾಡ್ಬೇಕು? ಬಾ ಹೋಗಿ ಬರೋಣ, ಏನಾಗೋದಿಲ್ಲ. ಹ್ಞೂ ಸರಿ ನಡೀವ ಹಂಗಾರ, ಹೋಗಿ ನೋಡ್ಕೊಂಬಂದ್ರಾತ.
ಯವ್ವ, ಏನು ಬೇ, ಏನು ಇಲ್ಲೇ ಇಟ್ಕೊಂಡು ಕೂತ್ಕೊಂಡಿಯಲ್ಲ ಅವನ್ನ? ನನಗೆ ಗಡ ಗಡ ಪಲ್ಯ ಮಾಡ್ಕೊಡ್ಬೇ, ನನಗೆ ಭಾಳ ಇಷ್ಟ ಈ ಪಲ್ಯ. ಆ, ನಾನು ಅಪ್ಪಾಜಿಗೆ ಹೇಳಿ ತರ್ಸೇನಿ, ನೀನ್ ನೋಡಿದ್ರೆ ಇಷ್ಟ ತನಕ ಮಾಡ್ತೀವ. ಎದಕ್ಕೆ ಹಂಗ ಆತ್ರಗಟ್ಟ ಆಂಜನೇಯ ಮಾಡಿ ಹಂಗ ಮಾಡ್ತೀಯ ನೋಡು. ಸ್ವಚ್ಛ ಮಾಡ್ಬೇಕ ಬೇಡ, ಹಂಗ ಮಾಡ್ಕೊಡ್ಲೇನ? ಎಲ್ಲ ಹೊಲಸು ಪಲಸು ಹಂಗ ಕೈ ಬಿಟ್ಟು. ಮೊದ್ಲ ಇದನ್ನ ನೋಡಿದ್ರೆ ತಿನ್ನಂಗಾಗಲ್ಲ ನನಗ. ಏನೋ ಹೋಲ್ ಬಿಡತ್ಲಾಗ ಹುಡುಗ ಇಷ್ಟ ಪಡ್ತತಿ ಅಂತ ನಾನ್ ಮಾಡ್ಕೊಡಕತ್ತೀರ, ಮತ್ತೆ ನನಗ ಜೋರ್ ಮಾಡ್ತೇನ. ಹೋಗಲ್ಲ ಬಡ್ಕೋ, ನಾ ಮಾಡಂಗಿಲ್ಲ ಬಿಡಂಗಿಲ್ಲ, ಬೇಕಾದ್ರೆ ನೀನ ಮಾಡ್ಕೊಂಡ್ ತಿನ್ ಹೋಗು. ಯವ ಯವ ಯವ, ಹಂಗ ಅನ್ಬಾರ್ದೆ, ನೀನು ಮಸ್ತ್ ಮಾಡ್ತಿ ಪಲ್ಯ ಗೊತ್ತೇನ? ಅದಕ್ಕೆ ಹ್ಮ್ ನಾನು ನಮ್ಮ ಫ್ರೆಂಡ್ಗೆಲ್ಲ ಹೇಳೇನಿ, ನಮ್ಮ ಮಮ್ಮಿ ಮಶ್ರೂಮ್ ಪಲ್ಯ ಮಸ್ತ್ ಮಾಡ್ತೈತೆ ಅಂತಂದು. ಹಾ, ಹಿಂಗೇನೇನಾರ ಹೇಳಿ ಮಸ್ಕ ಹೊಡಿಬೇಡ, ನನಗ ಗೊತ್ತೈತಿ ನಿನ್ನ ನಾಟಕ. ಹೋಗು, ಒಂದ್ ಸ್ವಲ್ಪ ತಾಡ್ಕೆಂಬ, ಅಷ್ಟತನ ಮಾಡಿಟ್ಟಿರ್ತೇನಂತ ಉಣುವಂತಿ. ಹ್ಮ್ ಸರಿ ತಗವ. ಸದ್ಯಕ್ಕೆ ಇಷ್ಟು ಸಾಕು, ಇವಿಷ್ಟ ಒಯ್ದು ಪಲ್ಯ ಮಾಡಿದ್ರಾತು. ಪಾಪ ನಮ್ಮ ಕೊಟ್ರೆ ಭಾಳ ಇಷ್ಟಪಡಕತ್ತೇನ, ಮಾಡಿಕೊಟ್ರೆ ಉಣ್ತದ ಹುಡುಗ. ಒಂದ್ ನಾಲ್ಕು ಚಪಾತಿ ಉದ್ದಿದ್ರ ಮಸ್ತ್ ಊಟ ಆಕತಿ ಹುಡುಗಂದು.
ಏನು ಶರಕ್ ಆರಾಮ್ ಕುತ್ಕಂದ್ಲೆ? ಏನು ಎಲ್ಲ ಕೆಲಸ ಮಾಡಕ್ಕೆ ಕುತ್ಕೊಂಡೇನ ಶರಕ್?
ಅಯ್ಯೋ ಹೇಮೆ, ಬರ್ಲೇ ಹೇಮೆ, ಯಾಕ ಅಪರೂಪಕ್ಕೆ ಬಂದಲ್ಲ ನಮ್ಮ ಮನೆ ಕಡೆಗೆ? ಬರ್ಲೇ ಅಶಿ, ಕುತ್ಕೊಂಡ್ರೆ ಕುತ್ಕ, ನಿಂತ್ಕೊಂಡ ಮಾತಾಡಕತ್ತಿದ್ರಲ್ಲ.
ಅಯ್ಯ, ಕುಂದ್ರೋ ಅಷ್ಟು ಟೈಮ್ ಇಲ್ಲಗ ಯವ್ವ. ಈಗ ನಾವು ಮೊದ್ಲು ಮುದ್ಕೋಕ ಮನೆ ಕಡೆಗೆ ಹೊಂಟೇವಿ, ಮತ್ತು ನೀನು ಬರ್ತೀಯನ ಕರ್ಕೊಂಡು ಹೋದ್ರಾತ ಅಂತೇಳಿ ಬಂದೆ. ಆಮೇಲೆ ಅಂತೀಯಲ್ಲವ ನನಗೊಂದು ಮಾತು ಹೇಳೇ ಇಲ್ಲ, ಹಂಗ ಹೋಗಿರಿ ನೀವು ಅಂತಂದು. ಅದಕ್ಕೆ
ಯಾಕೆ ಏನೈತೆ ಅಕ್ಕಿ ಮನ್ಯಾಗ ಅಂತದ? ನಿಮ್ಗಷ್ಟೇ ಹೇಳ ನೋಡಕ್ಕೆ ಬುಬ್ಣಿ, ನನಗೆ ಹೇಳೇ ಇಲ್ಲ. ಮತ್ ನೋಡಿದ್ರೆ ಎಂತ ಚಂದ ಮಾತಾಡ್ದಾಳ ಇದ್ರ ಇದ್ದಾಗ ನೋಡು ಹಿಂಗ ಜನ.
ಹೋಗ ಶರಕ್ಕ, ಹಂಗೆಲ್ಲ ಏನಿಲ್ಲ. ಆಕೆನ್ ಮಂದಿ ಕರೆದು ಹಬ್ಬ ಮಾಡಿ ದಿಬ್ಬಣ ಮಾಡಿ ನಿಂದಿರ್ಬೇಕಾಗೈತಿ. ಏನಿಲ್ಲ, ಆಕಿ ಭಾಗ್ಯಕ್ಕ ಟಿಜರಿ ಕಾಟ ತಂದಾಳ ಮಗಳಿಗೆ ಕೊಡಾಕ, ಅದಕ್ಕೆ ಹೋಗಿ ನೋಡ್ಕೊಂಬಂದ್ರಾತ ಅಂತ ಹೊಂಟಿದ್ವಿ. ನೀನು ಬರತಿದ್ರು ಬಾ ಅಲ್ ಮತ್ತೆ.
ಹೂವಾ ಹೌದಾ ಕರೆನಾ? ನೋಡು ಬರ್ದಾಕಿನ್ನ ಎಷ್ಟ್ರ ಮಟ್ಟಿಗೆ ಅದಾಳ. ಅವ್ರ ಅತ್ತಿಗೆಮ್ಮ ಊರಾಗಿಲ್ಲ, ಆದ್ರೆ ತಾವ ಹೋಗಿ ಖರೀದಿ ಮಾಡ್ಕೊಂಬಂದಾರಲ್ಲ ಅವ್ರು. ಇರ್ಲಿ ಬಿಡು ಪಾಪ, ಅವ್ರ ರೊಕ್ಕ ಅವ್ರ ಮಾತು ನಾವನ್ನ ಕರೆ ಏನೈತಿ. ಇವಿಷ್ಟು ಒಳಗಿಟ್ಟು ಬರ್ತಾನ ತಡಿ ಹೋಗೋಣಂತ.
ಅಂದಂಗ ಏನ ಶರಕ್ಕ ಇದು ಯಾವ ತರಕಾರಿ? ಏನು ನಾನ್ ವೆಜ್ ಏನ? ಅವ್ವ ನೋಡವ್ವ, ತಿನ್ನಂಗಲ್ ತಿನ್ನಂಗಲ್ಲ ಅನ್ಕಂತ ಎಲ್ಲ ಒಳಗ ಹೊಡಿತೀರಿ. ಹಾಗಾಗಿ ತಿನ್ನಂತರಿಗೆ ಸತಿನ ಕೈಗೆ ಇಟ್ಕಂಗಿಲ್ಲ, ಅಷ್ಟು ದುಬಾರಿ ಆಗಿ ಕುಂತೈತಿ ಈಗ ನಾನ್ ವೆಜ್, ಗೊತ್ತೇನ? ನಾವ ಅಪರೂಪಕ್ಕೆ ಯಾವಾಗಾರ ಆರು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಮಾಡಾಕತ್ತೀವಿ. ನೀವು ನೋಡು, ಏನು ಹಬ್ಬ ಅಲ್ಲ ಹುಣಿಮೆಲ್ಲ ಏನು ಅಂತದರ ಹೌದಪ್ಪ ಅನ್ನಂಗಿಲ್ಲ ಏನಲ್ಲ, ಆದ್ರೆ ಮಾಡಾಕತ್ತೀವಿ.
ಏ ಬಾಯ್ ಮುಚ್ಚ ಸ್ವಾದಿಗಿಟ್ಟಕ್ಕೆ ಏನಂತ ಮಾತಾಡ್ತಿದಿ? ನಾವ್ ಯಾವಾಗ ಅಂತದೆಲ್ಲ ತಿಂದವಿ? ಈ ಅಷ್ಟಕ್ಕೂ ಇದು ಅಂತಿಂತದೇನ ಅಂದಲ್ಲ, ಅದೆಲ್ಲ ಏನಲ್ಲ, ಇದೇನ ಹ್ಮ್ ಸಸ್ಯಾಹಾರ ಅಂತವ. ಅದಕ್ಕ ಏನ ಅಂತಾರವ ನನ್ನ ಮಗ ಏನ ಅಂತ ಈಗ. ಆ ಮುಸ್ರಿಮ್ ಅಂತ ನೋಡಿ, ಮುಸ್ರಿಮ್.
ಅಯ್ಯ ಶರಕ್ಕ, ಮುಸ್ರಿಮ್ ಅಲ್ಲ ಇವಾದ ಮಶ್ರೂಮ್ ಅಂತ, ಅಣಬೆ, ಕನ್ನಡದಾಗ ಅಣಬೆ ಅಂತಾರ. ಮಾಡ ಪಲ್ಯ ಭಾರಿ ಚಲೋ ಆಕತಿ. ನಾನು ಮಾಡಿರ್ತೇನೆ, ಆರೋಗ್ಯಕ್ಕೆ ಭಾಳ ಚಲೋ ಇದೆ. ಅದಕ್ಕೆ ನಮ್ಮ ಹುಡುಗರಿಗೆ ಅವಾಗ ಅವಾಗ ಇದ್ರದ್ದು ಮಂಚೂರಿನ ಮಾಡಿಕೊಟ್ಟಿರ್ತೇನೆ, ಭಾರಿ ಮಸ್ತ್ ಆಕತಿ.
ಏನ ಏನವ ನಮಗೂ ಮಾಡಕ್ ಬರೋದಿಲ್ಲ ಏನಿಲ್ಲ. ಆ ಫೋನ್ ಹಚ್ಚಿ ಇಡ್ತಾನ, ಯವ ಇದನ್ ತಿಂತದ ಹಾಕ್ತಾರ ನೋಡಬೇ ಅವರು ಹಾಕು ಅಂತಂದು ಹೇಳ್ತೈತೆ ಆ ಹುಡುಗ. ಅದು ಹೇಳೋದು ಕೇಳಿ ಮಾಡ್ತಾನೆ ಅಷ್ಟ ನಾನು. ಇಲ್ಲದ್ರೆ ನಾವ್ ಯಾವಾಗ ಇಂಥವೆಲ್ಲ ತಿಂದಿಲ್ಲವ. ಆ ನಾವೇನಿದ್ರೆ ಬದ್ನಿಕಾಯಿ, ಹೀರಿಕಾಯಿ, ಚೋಳಿಕಾಯಿ, ಅವ್ರಿಕಾಯಿ ಬರೇ ಇಂಥವ ನೋಡು ತಿನ್ನೋದು ನಾವು. ಇವು ಯಾ ಮೊಸರುಮ ಮುಸ್ರಿಮ ತಿಳಿಯಂಗಿಲ್ಲ ಹುಳಿಯಂಗಿಲ್ಲ. ಇವು ತರಕಾರಿ ಅಂದ್ರೆ ತರಕಾರಿ ಅಲ್ಲ, ನಾನ್ ವೆಜ್ ನಾನ್ ವೆಜ್ ಅಲ್ಲವ.
ಎಲ್ಲೇ ಒಂದು ಕೊಡು ಇಲ್ಲಿ ನೋಡೋಣ, ತಿಂದು ನೋಡ್ತಾನೆ. ಏನು ಹುಳಿ ಐತೆ, ಏನು ಉಪ್ಪು ಐತೆ, ಖಾರ ಐತೆ, ಹೆಂಗೈತೆ ನೋಡೋಣ. ತಿಂದು ನೋಡಿದ್ರೆ ಗೊತ್ತರ ಆಕತಿ.
ಹ್ಞೂ ಬಾ ಕೊಡ್ತಾನೆ ನಿನಗೆ. ಎರಡ್ನೂರು ಗ್ರಾಮಿಗೆ ಎಂಬತ್ತು ರೂಪಾಯಿನ ಎಪ್ಪತ್ತು ರೂಪಾಯಿ ಕೊಡ್ತಂದಾರ. ನೀನು ಈಟೆಲ್ಲಿ ಕೊಡಕ್ಕೆ ಹೋಗ್ಲಿ? ಅಷ್ಟಕ್ಕೂ ಅದು ಹುಳಿ ಇರಾಕ ಹುಂಚಿಕಾಯಿ ಅಲ್ಲ, ಅದೇನ ಕಹಿ ಇರಾಕ ಬೇನ್ ಗಿಡದ ಸೊಪ್ಪುನ ಅಲ್ಲ, ಅದೇನು ಹಂಗಿರಂಗಿಲ್ಲ ತಗ, ಸಪ್ ಸಪ್ಪಗೆ ಇರ್ತೈತಿ. ನಾನು ಬಾಯಾಗ ಒಂಚೂರು ಒಕ್ಕಂದ ನೋಡೇನಿ.
ಹೌದಾ, ಸರಿ ಬಿಡು, ಅದಕ್ಕೆ ಯಾಕೆ ಹಂಗೆ ಬಾಯ್ ಮಾಡ್ತೀವಿ? ಹೋಗ್ಲಿ, ಈಗ ಬರ್ತೀಯ ಬರೋದಲ್ಲ ಅಟ್ ಹೇಳವ ನೀನು, ನಾವರ ಹೊಕ್ಕವೆತ್ತಾಗ.
ನೀವು ನಡ್ರಿ ಬರ್ತಾನಂತ ನಾನು. ಮತ್ತು ಇವನ್ನೆಲ್ಲ ಒಟ್ಟು ಪಲ್ಯಕ್ಕೆ ಒಗ್ಗರಣೆ ಹಾಕಿದೆ ಅಂದ್ರೆ ನಮ್ಮ ಹುಡುಗ ಉಂಡ್ರೆ ಉಂಟೈತೆ. ಅದಕ್ಕೆ ನೀವು ನಡ್ರಿ, ಎರಡು ಹೆಜ್ಜೆ ಮುಂದೆ ಹೋಗೋದ್ರಾಗ ಬರ್ತೇನೆ ನಾನು.
ನಾನು ಅದಕ್ಕೆ ನಿನಗೆ ಅಲ್ಲೇ ಅಂದೆ, ಅವರು ಅವರೆಲ್ಲ ಗೆಳತಿಯರವ, ಅವ್ರು ಸೇರ್ಕೊಂಡು ಹೊಕ್ಕಾರ, ಬಾರ ಹೋಗೋಣ ಅಂದ್ರೆ ನಾಟಕ ಮಾಡ್ಕೊಂತ ಏ ಬಾ ಹಿಂಗಾಶ್ ಹೋಗೋಣ ಅಂತಂದು ಕರ್ಕೊಂಬಂದೆ. ನೋಡು, ಮಕ್ಕ ಕುಡ್ದಂಗೆ ಹೇಳಿದ್ಲಿಲ್ಲ, ನೀವು ಮುಂದೆ ಹೋಗ್ರಿ ನಾ ಬರ್ತಾನೆ ಅಂತಂದು. ಬಾ ಬಾ.
ಏನ ಅಂತಿಲ್ಲಲ್ಲೇ ಆಸಿ ಗುಸು ಗುಸ ನನಗೆ ಒಟ್ಟು ಕೇಳಂಗಾರ ಅನ್ನ ಏನಂದೆ ಅನ್ನೋದು?
ಹಾಂ, ನಾನೇನು ಅಂದಿಲ್ಲವ. ಹಾಂ, ಆಮೇಲೆ ಪಾಪ ಟೈಮ್ ಸಿಕ್ಕ ಹೊಕ್ಕಳ, ಈಗೇನೋ ಅವಸರ ಇರ್ಬೇಕು, ಅದಕ್ಕೆ ನಾ ಹೋಗನ್ ಬಾ ಅಂತ ಕರೆದೆ ಅಷ್ಟೆ. ನಾನೇನು ಅನ್ನಕ್ಕೆ ಹೋಗ್ಲಿ ನಿನಗೆ, ಏನಾರ ಅಂದ್ರೆ ಉಳೇದುಂಟೆ ನಿನ್ನ ಕೈಯಾಗ.
ನೋಡು ಎಷ್ಟು ಸೌಕಾಸ್ ಮಾತಾಡೈತಿ, ಆದ್ರೆ ಕೇಳೈತಿ. ಕಿವಿ ಹಂಗ ನಾಯಿ ಕಿವಿ ಇದ್ದಂಗೆ ಹಂಗ ನಿಗರ್ಕೆಂತ ನಿಂದಿರ್ತಾವು.
ಬಾ ಬಾ, ನಾಯರ ಆಗ್ಲಿ ನರಿನಾರ ಆಗ್ಲಿ ನಮಗೆ ಎದಕ್ ಬೇಕು. ಕೊಟ್ರೆ ಲೋ ಕೊಟ್ರೆ ಬಾರ್ಲಾ, ಅವ್ನ ಫೋನಾರ ಹಚ್ಚಿಡ ಬಾ, ನನಗೆ ತಿಳಿಯಂಗಿಲ್ಲ ಒಳಂಗಿಲ್ಲ, ನೀ ಹೇಳಿದ್ರೆ ನಾ ಮಾಡ್ತಾನಪ್ಪ. ಬಂತಡಿ ಬೇವ, ನಂದ ಆಟ ಐತಿ, ಆಟ ಇದು ಮುಗಿಸ್ ಬರ್ತಾನೆ, ಇಲ್ಲ ಅಂದ್ರೆ ಇವರು ಬೈತಾರ, ಇನ್ನೊಂದ್ಸಲ ಆಟಕ್ಕೆ ಕರ್ಕೊಳಂಗಿಲ್ಲ ನನ್ನ. ಹ್ಮ್ ಸರಿ ಬಾ, ಹಂಗಾರ ಒಳಗೆ ಒಯ್ದಿರ್ತಾನ ನೋಡಿ ಇವನ್ನೆಲ್ಲವನ್ನ.
ಅಂದಂಗ ಇನ್ನೊಂದು ವಿಚಾರ ಗೊತ್ತೇನ ಆಶಿ ನಿನಗೆ? ಹ್ಞೂ ಗೊತ್ತಾ, ನಾನು ಮಧ್ಯಾಹ್ನ ಫೋನ್ ನೋಡಿದೆ. ಅದೇ ಎಸ್ ಎಂ ಕೃಷ್ಣ ಅವರು ತೀರ್ಕೊಂಡಾರಲ್ಲ, ಅವ್ರ ಸತ ಸಂಬಂಧ ನಾಳೆ ಸಾಲಿ ರಜೆ ಕೊಟ್ಟಾರ. ನಾನು ನೋಡಿದೆ. ಇನ್ನು ಸಂಜೆ ಮುಂದೆ ಇನ್ನೊಂದ್ಸಲ ಹೇಳ್ತೇವೆ, ಡಿಕ್ಲೇರ್ ಮಾಡ್ತೇವೆ ಅಂದಾರ. ಮತ್ತು ರಜೆ ಸಿಕ್ಕ ಸಿಗ್ತದೆ ಹುಡುಗರಿಗೆ, ಮತ್ತು ಅದ್ರಾಗೇನು ಡಿಕ್ಲೇರ್ ಮಾಡೋದಿರ್ತೈತಿ. ಅದೇ ವಿಚಾರ ಹೌದಲ್ಲ? ಹ್ಞೂ ಅದೇ ವಿಚಾರನವ. ನಾಳೆ ಹೆಂಗೆ ಹುಡುಗರಿಗೆ ರಜೆ ಐತಿ, ಹಾಂ ಸುಮ್ಮನೆ ಬಡ ಬಡ ಒಂದು ಹೆಜ್ಜೆ ನಮ್ಮ ತವ್ರ ಮನೆಗಾರ ಹೋಗಿ ಬರ್ತಾನೆ. ಭಾಳ ದಿನ ಆಗೈತೆ ಹೋಗೇ ಇಲ್ಲ, ಹುಡುಗರು ಕರ್ಕೊಂಡು ಹೋಗಿ ಒಟ್ಟು ಮಾತಾಡ್ಕೊಂಡು ನಾಡ್ದು ಮುಂಚೆನೇ ಬಂದ್ಬಿಡ್ತಾನೆ. ಬಂದು ಸೀದಾ ಸಾಲೆ ಕಳಿಸ್ಬಿಟ್ರೆ ಆತವ.